So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಒಂಟಿ ಜಂಟಿಗಳ ಕಾದಾಟ.
ಏನು ಕಾದಾಟನೋ.
ಎಂಟು ಜನರ ಮೇಲೆ ಎಲಿಮಿನೇಷನ್ ತೂಗುಗತ್ತಿ.
ಇಲ್ಲಿ ಅವ್ರು ಯಾರು ನಿಮಗೆ ಜಡ್ಜ್ ಮಾಡೋ ಅವಶ್ಯಕತೆ ಇಲ್ಲ, because ಮುಂದೆ ಇರೋದೇ ಒಂದು, ಹಿಂದೆ ಇರೋದೇ ಒಂದು.
ಅದಂತೂ ನಿಜ.
ಯಾರು ಬಾಸ್, ಯಾರಿಗೆ ಗೇಟ್ ಪಾಸ್?
ಯಾರು ಹೋಗ್ಬೋದು?
ನಾವು ಮನೆಗೆ ಹೋಗ್ಬೇಕಾಯ್ತದೆ.
ನಿಜ.
ಜೋಡಿಗಳನ್ನ ನೋಡ್ತಾ ಇರೋದೇ ಬೇರೆ, ನಮ್ಮನ್ನ ನೋಡ್ತಾ ಇರೋದೇ ಬೇರೆ.
ಪಕ್ಕ.
ಎಲ್ಲದಕ್ಕೂ ಉತ್ತರ ಕೊಡಲಿದೆ ಕಿಚ್ಚನ ಮೊದಲನೇ ಪಂಚಾಯಿತಿ.
ನಾನ್ ಡೆಫಿನೆಟ್ಲಿ ಕಠಿಣವಾದಂತ ಶಿಕ್ಷೆಯನ್ನ ನಿಮಗ್ ಕೊಡ್ತೀನಿ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ಕೊಡ್ತಾರೆ ಕೊಡ್ತಾರೆ. ಹೇಗನ್ಸ್ತು ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಮೇನ್ ಈ ಪ್ರೋಮೋದಲ್ಲಿ ನಾಮಿನೇಟ್ ಆಗಿರುವಂಥ ಸ್ಪರ್ಧಿಗಳನ್ನ ಇಟ್ಕೊಂಡಿದ್ದಾರೆ. ಜೊತೆಗೆ ಜಂಟಿ ವರ್ಸಸ್ ಒಂಟಿ ಏನು ಗುದ್ದಾಟ ಮಾಡಿದ್ರು ಅಂತ ನಂಗಂತೂ ದೇವನೇ ಅರ್ಥ ಆಗ್ತಿಲ್ಲ. ಈ ಸೀಸನ್ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡಿದ ರೀತಿ ಅನ್ನಿಸ್ತಿಲ್ಲ ಸದ್ಯಕ್ಕೆ. ಇವತ್ತು ಸುದೀಪಣ್ಣ ಕ್ಲಾಸ್ ತಗೊಂಡ್ರೆ ಮೇ ಬಿ ಚೇಂಜ್ ಆಗ್ಬೋದೇನೋ. ಓಪನ್ ಅಪ್ ಆಗ್ತಾ ಇದ್ದಾರೆ ಇವಾಗ ಒಬ್ಬೊಬ್ಬೊಬ್ಬರು ಒಬ್ಬೊಬ್ಬರಾಗಿ. ಬಟ್ ಅದು ಸ್ವಲ್ಪ ಲೇಟ್ ಆಯಿತು ಅಂತ ಕೂಡ ಅನಿಸುತ್ತೆ. ಕಾದು ನೋಡೋಣ. ಜೊತೆಗೆ ತುಂಬ ಜನಕ್ಕೆ ಒಂದು ಅನುಮಾನ ಇದೆ, ಈ ವಾರ ಯಾರು ಹೋಗ್ಬೋದು, ಏನು ಎಲಿಮಿನೇಷನ್ ಇರುತ್ತಾ ಇರಲ್ವಾ, ಡಬಲ್ ಎಲಿಮಿನೇಷನ್ ಇರುತ್ತಾ, ಜಂಟಿಗಳಲ್ಲಿ ಹೋದರೆ ಇಬ್ಬರು ಹೋಗಬೇಕಾ, ಏನು ಕತೆ, ಎಲ್ಲದ್ರ ಬಗ್ಗೆ ಕೂಡ ಮಾತಾಡೋಣ. ಅದ್ರ ಜೊತೆಗೆ ತುಂಬ ಜನ ಕೇಳಿದಂಥ ಪ್ರಶ್ನೆ, ಎಲ್ಲರಿಗೂ ಕೂಡ ಒಂದು ಕುತೂಹಲ ಇದೆ, ರಕ್ಷಿತಾ ಶೆಟ್ಟಿಯವರು ಮತ್ತೆ ಬಿಗ್ ಬಾಸ್ ಮನೆಗೆ ಬರ್ತಾರಾ ಅಂತ. ಇಲ್ಲಿ ಒಂದು ವಾರದ ಮೇಲೆ ಆಗೋಯ್ತು, ಈಗ ಒಂದು ವಾರಕ್ಕೆ ಬಂತು. ಆದರೂ ಕೂಡ ರಕ್ಷಿತಾ ಶೆಟ್ಟಿಯವ್ರ ಬಗ್ಗೆ ಯಾವುದೇ ಅಪ್ಡೇಟ್ಗಳಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಆ್ಯಕ್ಟಿವ್ ಇಲ್ಲ. ಜೊತೆಗೆ ಮೇನಾಗಿ ಅವರು ಯಾವುದೇ ನ್ಯೂಸ್ ಚಾನಲ್ ಕೂಡ ಸಿಕ್ಕಿಲ್ಲ. ಈ ರೀತಿ ನೋಡಿದ್ರೆ ಖಂಡಿತವಾಗ್ಲೂ ಅವರು ಬಿಗ್ ಬಾಸ್ ಅವ್ರ ಹತ್ರನೇ ಇರುವಂಥದ್ದು. ಇದ್ರ ಜೊತೆಗೆ ಬೇರೆ ಲ್ಯಾಂಗ್ವೇಜ್ ಕೂಡ ಇದೇ ರೀತಿ ಮಾಡಿರೋದ್ರಿಂದ ಇವತ್ತು ಬಿಗ್ ಬಾಸ್ ಮನೆಗೆ ರಕ್ಷಿತಾ ಶೆಟ್ಟಿ ಅವರು ಬರ್ತಾರೆ ಅಂತ ಕೂಡ ಅಪ್ಡೇಟ್ಗಳು ಬರ್ತಾ ಇದೆ. ಬರಬೇಕು ನನ್ನ ಪ್ರಕಾರ. ಆ್ಯಂಡ್ ಜೊತೆಗೆ ರಕ್ಷಿತಾ ಶೆಟ್ಟಿ ಅವರು ಸಿಕ್ಕಾಪಟ್ಟೆ ಖುಷಿಯಾಗಂತೂ ಇರ್ತಾರೆ. ಕಾರಣ ಏನಪ್ಪ ಅಂದರೆ ಸೋಷಿಯಲ್ ಮೀಡಿಯಾದ ಫಾಲೋವಿಂಗ್ ಜಾಸ್ತಿ ಆಗಿದೆ, ವಿಡಿಯೋ ರೀಚ್ಗಳು ಜಾಸ್ತಿ ಆಗಿದೆ, ಪಾಸಿಟಿವ್ ಆಗಿ ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಸೊ ಪ್ರೀತಿ ಸಿಗ್ತಾ ಇದೆ. ಇದು ನಿಜವಾಗ್ಲೂ ಅವರು ಒಂದು ವಾರ ಕಂಪ್ಲೀಟ್ ಇದ್ದರೂ ಕೂಡ ಇಷ್ಟೊಂದು ಪ್ರೀತಿ ಸಂಪಾದನೆ ಮಾಡೋಕ್ಕಾಗ್ತಿಲ್ಲ ಅಂತ ಅನ್ಸುತ್ತೆ. ಅವತ್ತು ಬಿಗ್ ಬಾಸ್ ಅವ್ರು ಫಸ್ಟ್ ದಿನ ಕಳಿಸಿದ್ದೆ ಇಷ್ಟೆಲ್ಲಕ್ಕೂ ಕೂಡ ಕಾರಣ ಆಗಿದೆ ಅಂತ ಕೂಡ ಹೇಳ್ಬೋದು. ಒಟ್ಟಿನಲ್ಲಿ ಇವಾಗ ಒಂದು ತುಂಬ ಒಳ್ಳೆ ಪ್ರೀತಿ ಸಿಗ್ತಾ ಇದೆ, ಅದನ್ನು ಡಬಲ್ ಮಾಡಿಕೊಂಡು ಒಳ್ಳೆ ರೀತಿ ಜೀವನ ರೂಪಿಸ್ಕೊಳ್ಳಿ ಅವರು. ಒಟ್ಟಿನಲ್ಲಿ ನನ್ನ ಪ್ರಕಾರ ರಕ್ಷಿತಾ ಶೆಟ್ಟಿ ಅವ್ರು ಬರಬೇಕು. ನಿಮಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ನೋಡೋಣ ಇವತ್ತೇನಾಗುತ್ತೆ ಏನು ಕತೆ ಅಂತ, ಓಕೆನಾ? ಇದಾದ ಮೇಲೆ ಈ ವಾರ ಜಂಟಿಗಳು 3 ಜನ ನಾಮಿನೇಟ್ ಆಗಿದ್ದಾರೆ, ಒಂಟಿಗಳು 2 ನಾಮಿನೇಟ್ ಆಗಿದ್ದಾರೆ. ಆ್ಯಂಡ್ ಇವಾಗ ನಿಮಗೆ ನೆನ್ನೆ ವೋಟ್ ಮಾಡೋಕ್ಕೆ ಹೋದರೆ ನಾನು ವೀಡಿಯೋದಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೆ. ವೋಟ್ ಮಾಡೋಕ್ಕೆ ಹೋದರೆ ನಿಮಗೆ ಜಂಟಿಗಳಲ್ಲಿ ಸಪ್ರೇಟ್ ಸಪ್ರೇಟ್ ಇಲ್ಲ. ಇವಾಗ ಟೋಟಲ್ ನಿಮಗೆ ಅಲ್ಲಿ ಧನುಷ್ ಅವರು ಮಲ್ಲಮ್ಮ ಸಪ್ರೇಟ್ ಇದ್ದಾರೆ. ಬಟ್ ಅವ್ರು ಬಿಟ್ಟು ಅಭಿಷೇಕ್ ಮತ್ತು ಅಶ್ವಿನಿ ಜಂಟಿ, ಗಿಲ್ಲಿ ನಟ ಮತ್ತು ಕಾವ್ಯ ಜಂಟಿ, ಅಮಿತ್ ಮತ್ತು ಕರಿಬಸಪ್ಪ ಜಂಟಿ. ಸೊ ಇವ್ರಿಗೆ ಒಂದು ಏನು ಜಂಟಿಗಳಿದ್ದಾರೆ ಅವ್ರುಗಳಿಗೆ ಸಪ್ರೇಟ್ ವೋಟಿಂಗ್ ಇಲ್ಲ, ಜೋಡಿಯಾಗೆ ವೋಟಿದೆ. ಸೊ 99 ಓಟ್ಗಳನ್ನ ಇಬ್ರಿಗೂ ಸೇರಿಸಿ ಹಾಕಬೇಕಾಗತ್ತೆ, ಅದು ಒಂದೇ ಸಲ ಆಪ್ಷನ್ ಇರುವಂಥದ್ದು. ಸೊ ಈ ರೀತಿ ನೋಡಿದಾಗ ಅದನ್ನು ಯಾವ ರೀತಿ ಡಿವೈಡ್ ಮಾಡ್ತಾರೆ ಏನು ಕತೆ ನಂಗೆ ಐಡಿಯಾ ಇಲ್ಲ. ಬಟ್ ಏನಪ್ಪ ಅಂದರೆ ಇದನ್ನು ನೋಡಿದಾಗ ಒಂದು ಕ್ಲಾರಿಟಿ ಸಿಕ್ಕಿದ್ದೇನೆಂದರೆ ಖಂಡಿತವಾಗ್ಲೂ ಈ ವಾರ ಡಬಲ್ ಎಲಿಮಿನೇಷನ್ ಆಗುತ್ತೆ ಅಂತ.
ರೀಸನ್ ಏನಪ್ಪ ಅಂದರೆ ಇಲ್ಲಿ ಬೇರೆಯವ್ರು ಯಾರು ಕೂಡ ಅಂದರೆ ಲೈಕ್ ಮಲ್ಲಮ್ಮ ಹೋಗುವಂಥ ಚಾನ್ಸಸ್ ತುಂಬ ಕಡಿಮೆ ಇದೆ, ಹೋಗಲ್ಲ ಅವರು. ಜೊತೆಗೆ ಧನುಷ್ ಅವರು ಹೋಗಲ್ಲ. ಸೊ ಈ ರೀತಿ ನೋಡಿದಾಗ ಜಂಟಿಗಳಲ್ಲೇ ಹೋಗುವಂಥದ್ದು. ಸೊ ಈ ಜಂಟಿಗಳಲ್ಲಿ ವೋಟಿಂಗ್ ನೋಡಿದಾಗ ಕ್ಲಿಯರಾಗಿ ಗೊತ್ತಾಗ್ತದೆ ಡಬಲ್ ಎಲಿಮಿನೇಷನ್ ಪಕ್ಕ ಅಂತ. ಸೊ ಇಲ್ಲಿ ಕರಿಬಸಪ್ಪ ಮತ್ತು ಅಮಿತ್ ಅವ್ರಿಗೆ ಸಂಕಟ ಇದೆ ಅಂತಲೇ ಹೇಳ್ಬೋದು, ಕಷ್ಟ ಇದೆ, ಅವ್ರು ಹೋಗುವಂಥ ಚಾನ್ಸಸ್ಸೇ ಜಾಸ್ತಿ ಇರುವಂಥದ್ದು. ಬಟ್ ಏನಾದ್ರು ಅನ್ಎಕ್ಸ್ಪೆಕ್ಟೆಡ್ ವಿಷಯಗಳನ್ನ ಮಾಡ್ತಾರಾ, ನೋ ಎಲಿಮಿನೇಷನ್ ಏನು ಮಾಡ್ತಾರೆ, ಏನು ಕತೆ ಕಾದು ನೋಡಬೇಕಾಗುತ್ತೆ. ಬಟ್ ನನ್ನ ಪ್ರಕಾರ ಡಬಲ್ ಎಲಿಮಿನೇಷನ್ ಮಾಡ್ತಾರೆ, ಮಾಡಿಬಿಟ್ಟು ಇಬ್ಬರನ್ನ ಕಳಿಸ್ಬಿಟ್ಟು ವೈಟ್ ಕಾರ್ಡ್ ಎಂಟ್ರಿಗಳನ್ನ ತಗೊಬರೋಕೆ ನೋಡ್ತಾರೆ ಅಂತಲೇ ನಂಗೆ ಅನಿಸಿಕೆ. ಯಾಕಂದರೆ ಈ ಸಲ ವೈಟ್ ಕಾರ್ಡ್ ಎಂಟ್ರಿಗಳು ಜಾಸ್ತಿ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ನಿಮಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನನ್ನ ಪ್ರಕಾರ ಆದಷ್ಟು ಬೇಗ ಈ ಜಂಟಿ ಮತ್ತು ಒಂಟಿ ಕಾನ್ಸೆಪ್ಟನ್ನ ಮುಗಿಸ್ಬಿಟ್ಟು ಇಂಡಿವಿಜುವಲ್ ಆಗೋಕೆ ಬಿಟ್ಟರೆ ಚೆನ್ನಾಗಿರುತ್ತೆ. ಇಂಡಿವಿಜುವಲಾಗಿ ವೋಟಿಂಗ್ ಬಂದರೂ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ಹೆಂಗೆ ಗೊತ್ತಾ, ಈ ಸೀಸನ್ ಯಾಕೋ ಅಷ್ಟೊಂದು ಕನೆಕ್ಟ್ ಆಗ್ತಾಯಿಲ್ಲ. ಜೊತೆಗೆ ಅವರು ಅವ್ರ ಅಧಿಕಾರಗಳನ್ನ ಚೆನ್ನಾಗಿ ಯೂಸ್ ಮಾಡ್ಕೋತಿಲ್ಲ, ಎಂಟರ್ಟೈನ್ಮೆಂಟ್ ಮಾಡ್ತಾಯಿಲ್ಲ, ಟಾಸ್ಕ್ಗಳು ಚೆನ್ನಾಗಿ ಎಲ್ಲರ ಕಡೆಯಿಂದ ಕೂಡ ಪರ್ಫಾರ್ಮೆನ್ಸ್ ಬರ್ತಾಯಿಲ್ಲ. ಜಂಟಿಗಳಿಗೆ ಕೂಡ ತುಂಬ ಅನ್ಫೇರ್ ಕೂಡ ಆಯಿತು ಗೇಮ್ಗಳಲ್ಲಿ. ಸೊ ಇವೆಲ್ಲ ನೋಡಿದಾಗ ಮೊದಲು ಈ ಜಂಟಿ ಮತ್ತು ಒಂಟಿನೋ ಕಾನ್ಸೆಪ್ಟನ್ನ ಈ ವಾರ ಮುಗಿಸ್ಬಿಟ್ರೆ ಚಂದ ಅಂತ ಅನಿಸಿದೆ. ಆಮೇಲೆ ತುಂಬ ಜನ ಓಪನ್ ಅಪ್ ಕೂಡ ಆಗ್ತಾಯಿಲ್ಲ ಆ್ಯಂಡ್ ತುಂಬ ಜನ ಕಾಣಿಸ್ಕೋತಾನೆ ಇಲ್ಲ ಎಪಿಸೋಡ್ಗಳಲ್ಲಿ. ಸೊ ಯಾಕೋ ಸ್ವಲ್ಪ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಸುದೀಪ್ ಅಣ್ಣ ಇವತ್ತು ಎಲ್ಲರಿಗೂ ಕೂಡ ಕ್ಲಾಸ್ ತಗೊಂಡು ಸರಿಯಾಗಿ ಪಾಠ ಮಾಡಿದ್ರೆ ಸರಿ ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಯಾರು ವೋಟ್ ಮಾಡಿರಿ ಗೈಸ್, ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ. ಕರಿಬಸಪ್ಪ ಮತ್ತು ಅಮಿತ್ ಇವರಿಬ್ಬರು ಕೂಡ ಹೋಗೋ ಚಾನ್ಸ್ಗಳು ಜಾಸ್ತಿ ಇದೆ. ಅವರಿಬ್ಬರ ಕಡೆಯಿಂದ ಕೂಡ ಜಾಸ್ತಿ ಕಾಂಟ್ರಿಬ್ಯೂಷನ್ ಅಂತೂ ಬಂದಿಲ್ಲ. ಅಮಿತ್ ಅವ್ರ ಕಡೆಯಿಂದ ಸೀನ್ಗಳೇ ಇಲ್ಲ. ಕರಿಬಸಪ್ಪ ಅವಾಗ ಕಾಣಿಸ್ಕೊಂಡ್ರು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಗುಡ್ ಬೈ ಹೇಳುವಂಥ ಟೈಮ್ ಅಂತ ಅನಿಸುತ್ತೆ ನನ್ನ ಪ್ರಕಾರ. ನಿಮ್ಮ ಅನಿಸಿಕೆನು ಕಮೆಂಟ್ ಸೆಕ್ಷನ್ ತಿಳಿಸಿ. ಅಭಿಷೇಕ್ ಮತ್ತು ಅಶ್ವಿನಿ ಅವ್ರಿಗೆ ಇನ್ನೊಂದು ಚಾನ್ಸ್ ಸಿಕ್ಕೇ ಸಿಗುತ್ತೆ. ಅಲ್ಲಿ ಪ್ರೂವ್ ಮಾಡ್ಕೊಳ್ಳಿ ಅಂದರೆ ಅವ್ರಿಗೂ ಕಷ್ಟ ಆಗುತ್ತೆ ಅಂತ ಅನಿಸುತ್ತೆ ಮುಂದಿನ ದಿನಗಳಲ್ಲಿ. ನೋಡೋಣ, ಸಿಗೋಣ ಮತ್ತೆ. Thank you guys, love you guys, bye.